ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬಾನೇ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. So welcome to my channel Sangeetha Samachara. So ಇವತ್ತು ಒಂದು ಖುಷಿಯಾದಂತ ವಿಚಾರ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೀವು ದಪ್ಪ ಇದ್ದೀರಾ ಅಥವಾ ವೇಟ್ ಲೂಸ್ ಮಾಡಬೇಕು ಅಂತ ಬಹಳಷ್ಟು ಟ್ರೈ ಮಾಡಿ ಸುಸ್ತಾಯ್ತಾ? ಸೊ ಈ ವಿಡಿಯೋನ ಖಂಡಿತ ನೋಡಿ, ನಿಮ್ಗೆ ಹೆಲ್ಪ್ಫುಲ್ ಆಗ್ಬೋದು. ದಪ್ಪ ಆಗ್ಲಿಕ್ಕೆ ಸಾಕಷ್ಟು ಕಾರಣಗಳಿರುತ್ತೆ. ಆಫ್ಟರ್ ಡೆಲಿವರಿನೂ ದಪ್ಪ ಆಗೋ ಚಾನ್ಸಸ್ ಇರುತ್ತೆ, ಹಾರ್ಮೋನ್ ಇಂಬ್ಯಾಲೆನ್ಸಸ್ ಆದಾಗ ಕೂಡ ಇರುತ್ತೆ, ಥೈರಾಯ್ಡ್ ಪ್ರಾಬ್ಲಮ್ ಏನಾದರೂ ಇದ್ದಾಗ ಅವಾಗಲೂ ವೇಟ್ ಗೇನ್ ಆಗೋ ಚಾನ್ಸಸ್ ಇರುತ್ತೆ. ವೇಟ್ ಗೇನ್ ಆಗೋಕ್ಕೆ ಸಾಕಷ್ಟು ಹಲವಾರು ರೀಸನ್ಸ್ ಇರುತ್ತೆ. ಬಟ್ ಅದಕ್ಕೆಲ್ಲ ನೀವು ಆಲ್ಟರ್ನೇಟ್ ಸೊಲ್ಯೂಷನ್ ಹೆಂಗೆ ಅಂದರೆ ಹೆಲ್ದಿಯಾಗಿ ಹುಡ್ಕೋಬೇಕಾಗುತ್ತೆ. ಯಾವುದೇ ಬೇಗ ಬೇಗ ಶಾರ್ಟ್ ಟೈಮ್ ಶಾರ್ಟ್ ಪೀರಿಯಡಲ್ಲಿ ನಿಮಗೆ ವೆಯ್ಟ್ ಲಾಸ್ ಆಗ್ತಾ ಇದೆ ಅಂದರೆ ಅದು ಮೇಯ್ನ್ ಆಗಿ ಡಿಸ್ವಾಂಟೇಜ್ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದರೆ ನೀವು ಕ್ಯಾಲರೀಸ್ನ ಬೇಗ ಬೇಗ ಬರ್ನ್ ಮಾಡ್ತಾ ಇದ್ದೀರಾ ಅಂದರೆ ಅದು ನಿಮ್ಮ ಹೆಲ್ತ್ಗೆ ಎಫೆಕ್ಟ್ ಆಗ್ಬೋದು. ಸೊ ನಾನಿವತ್ತು ಈ ವಿಡಿಯೋಲಿ ಹೆಲ್ದಿಯಾಗಿ ಯಾವ ಥರ ವೆಯ್ಟ್ ಲಾಸ್ ಮಾಡ್ಬೋದು, ಹಾಗೆ ನಾನು ಯಾವ ಥರ ಫಿಫ್ಟೀನ್ ಕೆ ಜಿಸ್ ರೆಡ್ಯೂಸ್ ಮಾಡಿದೆ ವಿತೌಟ್ ಎನಿ ಹೆಲ್ತ್ ಇಶ್ಯೂಸ್ ಅಂತಾನೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು. ನಾನು ಹೇಳೋದನ್ನ ನೀವು ಫಾಲೋ ಮಾಡೋದ್ರಿಂದ ಮೇ ಬಿ ಅರ್ಜೆಂಟಾಗಿ ಇಲ್ಲ ಸುಲಭವಾಗಿ ಬೇಗ ಆಗದೆ ಇರ್ಬೋದು, ಬಟ್ ನಿಧಾನವಾಗಿ ರೆಡ್ಯೂಸ್ ಆಗ್ತಾ ಹೋಗುತ್ತೆ. ಈ ಥರ ಟಿಪ್ಸು ನಾನು ಏನು ಫಾಲೋ ಮಾಡಿದೆ, ನನಗೆ ಏನು ವರ್ಕೌಟ್ ಆಯಿತು, ನಾನು ಯಾವ ಥರ ಫಾಲೋ ಮಾಡಿದೆ ಆಫ್ಟರ್ ಡೆಲಿವರಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಸೊ ಫಸ್ಟ್ ಆಫ್ ಆಲ್ ನಾನು ಏನಕ್ಕೆ ವೆಯ್ಟ್ ಗೇನ್ ಆಗಿದೆ ಅಂದರೆ, ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಎಲ್ಲ ಮಾಮೂಲಾಗಿ ಎಲ್ಲರೂ ವೆಯ್ಟ್ ಗೇನ್ ಆಗ್ತಾ ಇರ್ತಾರಲ್ವಾ, ಸೊ ಪ್ರೆಗ್ನೆಂಟ್ ವುಮೆನ್ಗೆ ಅದು ನೆಸೆಸರಿ ಇರಲೇಬೇಕಾಗುತ್ತೆ, ವೆಯ್ಟ್ ಗೇನ್ ಆಗಲೇಬೇಕಾಗುತ್ತೆ, ವೆಯ್ಟ್ ಗೇನ್ ಆಗಲೇಬೇಕಾಗುತ್ತೆ. ಹಾಗೆ ಹೆಲ್ದಿಯಾಗಿ ಮಗು ಇರಲಿಕ್ಕೆ ಅದು ಸಹಾಯಕಾರಿ ಅವಶ್ಯಕತೆ ಅಂತಾನೆ ಹೇಳ್ಬೋದು. ಸೊ ಇದರಿಂದ ನಾವು ಎವ್ರಿ ಮಂತ್ ಟ್ಯಾಬ್ಲೆಟ್ಸ್ ತಗೊಳ್ಳೋದ್ರಿಂದ ಸ್ವಲ್ಪ ನಮ್ಮ ಬಾಡಿ ಚೇಂಜಸ್ ಅನ್ನೋದು ಇರುತ್ತೆ. ನಾರ್ಮಲ್ ರೆಗ್ಯುಲರ್ ವೇಟ್ಗಿಂತ ಸ್ವಲ್ಪ ten to fifteen K Gs ಆದರೂ ಆವ್ರೇಜ್ ಆಗಿ ವೇಟ್ ಗೇನ್ ಆಗ್ತಾರೆ. ಸೊ ಅದಾದ್ಮೇಲೆ ಡೆಲಿವರಿ ಆದ್ಮೇಲೆ ಕೂಡ ಚೆನ್ನಾಗಿ ಮನೆಯಲ್ಲಿ ಬಾಣಂತನ ಅಂತ ಮಾಡ್ತಾರಲ್ವಾ, ಸೊ ಆ ಟೈಮಲ್ಲೂ ಕೂಡ ಮಗುಗೆ ಹಾಲು ಚೆನ್ನಾಗಿ ಬರಬೇಕು ಅನ್ನೋ ಕಾರಣಕ್ಕೆ ಬೆಲ್ಲ, ಕೊಬ್ಬರಿ ಬೆಲ್ಲ ಆಗಲಿ ಈ ಥರ ಆಗಲಿ ಚೆನ್ನಾಗಿ ಕೊಡ್ತಾರೆ. ಏನಕ್ಕೆ ಅಂದರೆ ಮಗು ಪೌಷ್ಟಿಕತೆಯಿಂದ ಚೆನ್ನಾಗಿ ಬೆಳಿಬೇಕು ಅಂತ ಹೇಳ್ಬಿಟ್ಟು. Because ಮಗು ಆ ಟೈಮಲ್ಲೇ ಏನು ನಮ್ಮ ಬ್ರೆಸ್ಟ್ ಫೀಡಿಂಗ್ ತಗೋತಾ ಇರುತ್ತಲ್ಲ, ಹಾಲು ನಮ್ಮ ಉತ್ಪಾದನೆ ಏನಿರುತ್ತೆ ಅದು ಪೌಷ್ಟಿಕವಾಗಿರ್ಬೇಕು, ಬಹಳಷ್ಟು ಹೆಲ್ದಿ ಹಾಗೆ ಪ್ರೋಟೀನ್ಸ್ ಒಳಗೊಂಡಿರ್ಬೇಕು ಅನ್ನೋ ಒಂದು ಕಾರಣಕ್ಕೆ ಈ ತರ ಎಲ್ಲ ಬಾಣಂತನ ಟೈಮಲ್ಲಿ ಚೆನ್ನಾಗಿ ಕೊಡ್ತಾರೆ. ಹಾಗೆ ನಮ್ಮಮ್ಮ ಕೂಡ ಚೆನ್ನಾಗಿ ಬಾಣಂತನ ಮಾಡಿದ್ರು. ಆ ಟೈಮಲ್ಲಿ ಚೆನ್ನಾಗಿ ತಿಂದಿದ್ರೆ ಆಫ್ಟರ್ ಡೆಲಿವರಿ ಆದ್ರೂ ಕೂಡ ಒಂದು ಟೂ ಕೆ ಜಿಸ್ ನಾನು ವೇಟ್ ಗೇನ್ ಆಗಿದೆ. ಅದಾದ್ಮೇಲಿಂದ ಒನ್ ಇಯರ್ ತನಕ ನಾನು ಯಾವುದೇ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋ ಥಾಟಲ್ಲಿ ಇರಲಿಲ್ಲ. ಏನಕ್ಕೆ ಅಂದರೆ ಪಾಪುಗೆ ಒನ್ ಇಯರ್ವರೆಗೂ ಬ್ರೆಸ್ಟ್ ಫೀಡಿಂಗ್ ನೆಸೆಸರಿ ಇರುತ್ತೆ. ನಾವು ವೇಟ್ ಗೇನ್ ಆಗ್ಬಿಟ್ರೆ, ನಾವೇ ನಿಶಕ್ತಿ ಆಗ್ಬಿಟ್ರೆ ಪಾಪುಗೆ ಕೊಡೋ ಹಾಲಲ್ಲಿ ಏನೂ ಸ್ಟ್ರೆಂತ್ ಇರಲ್ಲ, ಹಾಗೆ ಮಕ್ಕಳು ಕೂಡ ಚೆನ್ನಾಗಿ ಬೆಳವಣಿಗೆ ಆಗಲ್ಲ, ದಪ್ಪ ಅನ್ನೋದು ಇರಲ್ಲ ಅಂತ ಹೇಳ್ಬಿಟ್ಟು. ಸೊ ನಾನೇನು ಮಾಡಿದೆ, ಆಫ್ಟರ್ ಒನ್ ಇಯರು ಪಾಪು, ನಾನು ಟೂ ಇಯರ್ಸ್ವರೆಗೂ ಬ್ರೆಸ್ಟ್ ಫೀಡಿಂಗಲ್ಲಿ ಪಾಪುಗೆ ಕೊಡ್ತಾ ಇದ್ದೆ. ಸೊ ಮಾಡ್ತಾ ಮಾಡ್ತಾ ಆಫ್ಟರ್ ಒನ್ ಇಯರು ಪಾಪು ನಾವು ಯಾವಾಗ ಹೊರಗಡೆಯಿಂದ, ಅಂದರೆ ಹೊರಗಡೆ ಸ್ವಲ್ಪ ಸ್ಮ್ಯಾಶ್ ಮಾಡಿ ಊಟ ತಿನ್ಸೋದಾಗ್ಲಿ, ರಾಗಿ ಗಂಜಿ ಕುಡ್ಸೋದಾಗ್ಲಿ ಈ ಥರ ಎಲ್ಲ ಮಾಡ್ತೀವಲ್ಲ, ಆಗ ನಾವು ಸ್ವಲ್ಪ ಏನಾದರೂ ಎಕ್ಸಸೈಸ್ ಆಗಲಿ, ಈ ಥರ ಡಯಟ್ ಅಂತಲ್ಲ, ನಾನು ಯಾವುದೇ ಡಯಟನ್ನ ಇಲ್ಲಿ ಪ್ರಿಫರ್ ಮಾಡ್ತಾ ಇಲ್ಲ, ಯಾರಿಗೂ ನಾನು ರೆಕಮೆಂಡ್ ಮಾಡ್ತಾ ಇಲ್ಲ ಇದೇ ಥರ ಡಯಟು ಇದೇ ಥರ ಡಯಟ್ ಅಂತ. ನನ್ನ ಓನ್ ಎಕ್ಸ್ಪೀರಿಯನ್ಸು, ನಾನು ಯಾವ ಥರ ವೆಯ್ಟ್ ಲಾಸ್ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಯಾವುದೇ ಥರ ಡಯಟ್ ಆಗಲಿ ಈ ಥರ ಎಕ್ಸಸೈಸ್ ಆಗಲಿ ಮಾಡಲೇ ಇಲ್ಲ. ಏನಕ್ಕೆ ಅಂದರೆ ನಾನು ಮನೆಯಲ್ಲಿ ಒಬ್ಬಳೇ ಇರೋದ್ರಿಂದ ಪಾಪುನೂ ನೋಡ್ಕೋಬೇಕಾಗಿತ್ತು, ಮನೆ ಕೆಲಸ ಎಲ್ಲ ಮಾಡ್ಕೋಬೇಕಾಗಿತ್ತು, ಎಲ್ಲಾನು ಮೇಂಟೆನೆನ್ಸು ನನ್ನ ಕಡೆನೇ ಇತ್ತು. ಸೊ ಹಾಗಾಗಿ ನಾನೇನು ಮಾಡ್ತಾ ಇದ್ದೆ, ಮನೆ ಕೆಲಸ ಎಲ್ಲ ಮಾಡ್ಕೋತಾ ಇದ್ದೆ ಚೆನ್ನಾಗಿ. ಬಗ್ಸಿ ಬಗ್ಸಿ ಕೆಲಸ ಮಾಡೋದಾಗಲಿ, ಸ್ವಲ್ಪ ಸ್ಟ್ರೆಂತ್ ಕೊಟ್ಟು ಮಾಡುವಂಥ ಕೆಲಸಗಳಾಗಲಿ, ಗಾರ್ಡನ್ ಕೆಲಸಗಳಾಗಲಿ, ಈ ಥರ ಕೆಲಸಗಳು ಮಾಡ್ತಾ ಇದ್ದೆ. ಆಮೇಲೆ ಪಾಪು ಬಟ್ಟೆಗಳನ್ನ ಅಷ್ಟೇ ವಾಷಿಂಗ್ ಮಷಿನ್ ಹಾಕ್ತಾ ಇದ್ದೆ, ಬಟ್ ಒಂದೊಂದ್ಸಲ ಪಾಪು ಬಟ್ಟೆಗಳನ್ನ ಕೈಯಲ್ಲೇ ಒಗೆದು ಆ ಥರ ಎಕ್ಸಸೈಸ್ ಮಾಡ್ತಾ ಇದ್ದೆ. ಸೊ ಈ ಥರ ಮಾಡೋದ್ರಿಂದ ನನಗೆ ಏನಾಯಿತು ಅಂದರೆ, ನಾರ್ಮಲ್ ಆಗಿ ಬೊಜ್ಜು ಯಾವ ಥರ ಬಂದಿರುತ್ತಲ್ಲ ಆಫ್ಟರ್ ಡೆಲಿವರಿ ಬೊಜ್ಜು ಬರುತ್ತೆ, ಬಟ್ ನನಗೆ ನಾರ್ಮಲ್ ಡೆಲಿವರಿ ಆಗೋ ಆಗಿರೋದ್ರಿಂದ ಅಷ್ಟು ಬೊಜ್ಜು ಅಂತ ಏನಿರಲಿಲ್ಲ. ಸೊ ನನಗೆ ಬಗ್ಗಿ ಬಗ್ಗಿ ಕೆಲಸ ಮಾಡೋದ್ರಿಂದ ಸ್ವಲ್ಪ ವೆಯ್ಟ್ ಏನಾಗಿರುತ್ತೆ ಅದು ರೆಡ್ಯೂಸ್ ಆಗಲಿಕ್ಕೆ ಹೆಲ್ಪ್ ಆಯಿತು. ಇದೇ ಥರ ನಾನು ಹಾಗೆ ಸಾಕಷ್ಟು ನನ್ನ ಫುಡ್ಡಲ್ಲಿ ಕೂಡ ಸಾಕಷ್ಟು ವೆಜಿಟೇಬಲ್ಸ್ನೇ ಪ್ರಿಫರ್ ಮಾಡ್ತಾ ಇದ್ದೆ. ನಾನ್ ವೆಜ್ ಅಷ್ಟು ಪ್ರಿಫರ್ ಮಾಡ್ತಾ ಇರಲಿಲ್ಲ, because husband ಕೂಡ ವೆಜಿಟೇಬಲ್ಸು ಲೀವ್ಸು ಪ್ರಿಫರ್ ಮಾಡ್ತಾ ಇದ್ರು. ಹಾಗಾಗಿ ನಮ್ಮನೇಲಿ ಅದೇ ಥರ ರುಟೀನ್ ಇರ್ತಾ ಇತ್ತು. ಅಂದರೆ ಬೇಳೆ ಸಾಂಬಾರ್ ಜೊತೆ ಒಂದು ಪಲ್ಯ ಇಲ್ಲ ಒಂದು ತರಕಾರಿ ಈ ಥರ, ಮತ್ತು ನೈಟ್ಗೆ ರೊಟ್ಟಿ ಚಪಾತಿ ಈ ಥರ ಮಾಡ್ತಾ ಇದ್ವಿ. ಅಂದರೆ ಒಂದೇ ಟೈಮಲ್ಲಿ ರೈಸ್ ತೊಗೋತಾ ಇದ್ದೆ ನಾನು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು ಈ ಥರ ಬೇರೆ ಬೇರೆ ಏನಾದರೂ ಐಟಮ್ಸು ಈ ಥರ ಇರ್ತಾ ಇತ್ತು. ಸೊ ನಾನು ಕಮ್ಮಿ ತಿನ್ನಬೇಕು ಅಂತ ಇಲ್ಲ, ಹೊಟ್ಟೆ ತುಂಬಾನೇ ತಿಂತಾ ಇದ್ದೆ. ಸೊ ಹೊಟ್ಟೆ ತುಂಬ ತಿನ್ಕೊಂಡೆ ನಾನು ಈ ಥರ ಎಲ್ಲ ಕೆಲಸಗಳು ಮಾಡ್ತಾ ಇದ್ದೆ. ಇಲ್ಲೇ ನಂದು ಏನಿದೆ ಫ್ಯಾಟ್ ಕಂಟೆಂಟ್ ಅಂತ ನನ್ನ ಬಾಡಿಲಿ ಏನಿದೆ ಅದೆಲ್ಲ ಕರ್ಗೋಗಿದೆ. ಸೊ ನಾನು ಏನಿಲ್ಲ ಅಂದರೂ ಪಾಪು ಆಫ್ಟರ್ ಡೆಲಿವರಿ ನನಗೆ ಒಂದು two K Gs two two three K Gs ಜಾಸ್ತಿ ಆಗಿತ್ತು. ಮತ್ತು ನಾನು ಆಫ್ಟರ್ ಒನ್ ಇಯರ್ ಬೇಬಿ ಆಗಿ ಒನ್ ಇಯರ್ ಬರ್ಡೇಗೆ ನಾರ್ಮಲು ನಂದು ನಾರ್ಮಲ್ ಫಾರ್ಟಿ ಫಾರ್ಟಿ ಫೈವ್ ಇತ್ತು. ಸೊ ಆ ವೇಟ್ ಹತ್ರ ಹತ್ರ ಅಂದ್ರೂ ಒಂದು ಫಾರ್ಟಿ ನೈನ್ ಫಾರ್ಟಿ ಏಯ್ಟ್ ಇಲ್ಲಿ ತನಕ ಬಂದೆ. ಸೊ ಹಿಂಗೆ ಆಗ್ತಾ ಆಗ್ತಾ ನಾನು ಎಲ್ಲ ವೆಜಿಟೇಬಲ್ಸು ಲೀವ್ಸ್ ಎಲ್ಲ ತಿಂತಾ ತಿಂತಾ ಮನೆಯಲ್ಲೆಲ್ಲ ಕೆಲಸ ಮಾಡಿಕೊಂಡು ಪಾಪು ನೋಡಿಕೊಂಡು ಈ ಥರ ವೇಟ್ ರೆಡ್ಯೂಸ್ ಆಗ್ತಾ ಬಂತು. ಹಾಗೂ ನಿಮಗೆ ಈ ಥರ ಎಲ್ಲ ವರ್ಕೌಟ್ ಆಗ್ತಾ ಇಲ್ಲ ಅಂದರೆ ಮೇಯ್ನಾಗಿ ನೀವು ಶುಗರ್ ಕಂಟೆಂಟ್ ಅಂತ ಅಂದರೆ ಮನೆಯಲ್ಲೇ ಮಾಡಿದಂಥ ಶುಗರ್ ಹಾಕಿ ಮಾಡಿದಂಥ ಟೀ, ಕಾಫಿ, ಹಾಗೆ ಹೊರಗಡೆ ಪ್ರಾಡಕ್ಟ್ಸ್, ಬೇಕ್ರಿ ಐಟಮ್ಸ್ ಆಗಲಿ, ಈ ಥರ ಶುಗರ್ ಐಟಮ್ಸು, ಜಂಕ್ ಫುಡ್ಸ್ ಎಲ್ಲ ಅವಾಯ್ಡ್ ಮಾಡಿ. ಏನಾಗುತ್ತೆ ಅಂದರೆ ಮೇಯ್ನಾಗಿ ನಿಮ್ಮ ಬಾಡಿಲಿ ಫ್ಯಾಟ್ನ ಜಾಸ್ತಿ ಇನ್ಕ್ರೀಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಇದು ನಾನು ನಿಮ್ಗೆ ಹೇಳ್ತಾ ಇರೋ ಒಂದು ಸಜೆಷನ್. ಮತ್ತೆ ಇನ್ನೊಂದು ಸಜೆಷನ್ ಹೇಳ್ಬೇಕು ಅಂದ್ರೆ ಮನೆಯಲ್ಲೇ ಎಕ್ಸಸೈಸ್ ಮಾಡಿ. ನೀವು ಯಾವುದೇ ಜಿಮ್ ಹೋಗ್ಬೇಕು ಅಂತ ಏನಿಲ್ಲ. ವ್ಯಾಯಾಮ ಅಂತ ಯೋಗ ಅಂತ ಹೇಳ್ತಾರೆ, ಅದನ್ನು ಮಾಡ್ಕೋಬಹುದು, ವ್ಯಾಯಾಮ ಮಾಡ್ಕೋಬಹುದು, ಎಕ್ಸಸೈಸ್ ಮಾಡ್ಕೋಬಹುದು. ಯಾವುದೋ ಒಂದು ಪೇಜ್ ಅಂದ್ರೆ ಫಿಟ್ನೆಸ್ ಪೇಜ್ಗಳೆಲ್ಲ ಇರುತ್ತೆ. ಆ ಪೇಜಲ್ಲಿ ನಾರ್ಮಲ್ ಆಫ್ಟರ್ ಡೆಲಿವರಿ ಯಾವ ತರ ಈ ತರ ಎಕ್ಸಸೈಸ್ ಮಾಡಬೇಕು ಅಂತ ಹೇಳಿ ಬಹಳಷ್ಟು ವಿಡಿಯೋಸ್ಗಳು ಇರುತ್ತೆ. ಆ ವಿಡಿಯೋಸ್ ನೋಡ್ಕೊಂಡು ಕೂಡ ಮಾಡ್ಬೋದು. ಹಂಗಂತ ನೀವು ಊಟ ಫುಲ್ ಮಾಡ್ಬಿಟ್ಟು ಮಾಡೋದು ಇಲ್ಲ, ಡಯಟಲ್ಲಿ ಇದ್ದು ನೀವು ಈ ತರ ಎಲ್ಲ ಎಕ್ಸಸೈಸ್ ಮಾಡ್ತಾ ಇದ್ದೀರಾ ಅಂದ್ರೆ ಫುಲ್ಲು ವೀಕ್ ಅಂತ ಅನ್ಸ್ಬೋದು, ನಿಮಗೆ ಸುಸ್ತಾಗ್ಬೋದು. ಸೊ ಯಾವುದೇ ನೀವು ಎಕ್ಸಸೈಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಪ್ರಾಕ್ಟೀಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿ. Because ಆ ಬಾಡಿಗೆ ಅಡ್ಜಸ್ಟ್ ಆಗಬೇಕು. ಯಾವುದೇ ಎಕ್ಸಸೈಸ್ ಆಗಲಿ, ಯಾವುದೇ ಫುಡ್ ಆಗಲಿ, ಯಾವುದೇ ಒಂದು ಹ್ಯಾಬಿಟ್ನ ನಿಮ್ಮ ಬಾಡಿಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂದ್ರೆ ಅದನ್ನು ಸ್ವಲ್ಪ ತಗೊಳ್ಳಿಕ್ಕೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ನಿಮ್ಮ ಬಾಡಿಗೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಸ್ಲೋ ಆಗಿ ನೀವು ಫಸ್ಟ್ ಸ್ಟಾರ್ಟಿಂಗ್ ಇಂದ ಸ್ಲೋ ಇಂದ ಸ್ಟಾರ್ಟ್ ಮಾಡಿ ನೀವು ಇನ್ಕ್ರೀಸ್ ಮಾಡ್ಕೋಬಹುದು ಯಾವುದೇ ಎಕ್ಸಸೈಸ್ ಆಗಲಿ. ಇದೊಂದು ಸಜೆಷನ್ ನಿಮ್ಗೆ ಹೇಳ್ತಾ, ನಂಗೆ ಸಾಕಷ್ಟು ಜನ ಹೇಳ್ತಾ ಇದ್ರು ನಂಗೆ ವೆಯ್ಟ್ ಲಾಸ್ ಯಾವ ತರ ಮಾಡಿದ್ರಿ ನೀವು ಅಂತ ಸಜೆಸ್ಟ್ ಮಾಡಿ ಅಥವಾ ವಿಡಿಯೋ ಮಾಡಿ ಹಾಕಿ ಅಂತ ಹೇಳ್ಬಿಟ್ಟು. ಸೊ ಫೈನಲ್ ಆಗಿ ನಾನು ನೋ ಅಂತ ಹೇಳಿದೆ. ಫೈನಲ್ ಆಗಿ ಅಟ್ಲೀಸ್ಟ್ ಸ್ವಲ್ಪ ಜನಕ್ಕಾದ್ರೂ ಹೆಲ್ಪ್ ಆಗ್ಬೋದು. ನಾನು ಕೊಡುವಂತ ನಾಲೆಜ್ ನನ್ನ ಹತ್ರ
Bye. Gambay. Mimi. Baby.
ನಾನ್ ಕೊಡೋಂಥ ಸ್ವಲ್ಪ ಸಜೆಷನ್ನ ನೀವು ಫಾಲೋ ಮಾಡೋದ್ರಿಂದ ಸ್ವಲ್ಪನಾದ್ರೂ ವೆಯ್ಟ್ ರೆಡ್ಯೂಸ್ ಆಗ್ಬೋದು ಒಂದು ಅನ್ನೋ ಒಂದು ಕಾರಣಕ್ಕೆ ಆ, ಇದು ಮಾಡ್ತಾ ಇದ್ದೀನಿ. ಹಾಗೆ ನಿಮಗೆ ಒಂದ್ ಒಂದು ಟಿಪ್ ಹೇಳಬೇಕು ಅಂದ್ರೆ ಹ್ಮ್
Mommy. Mommy. Nine.
ಒಂದು ಟಿಪ್ ಹೇಳಬೇಕು ಅಂದ್ರೆ ಬಿಸಿನೀರಲ್ಲಿ ಸ್ವಲ್ಪ ನಿಂಬೆ ರಸ ಸೇರಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕ್ಬಿಟ್ಟು ಸೇವಿಸೋದ್ರಿಂದ ಒಂದು Thirty to forty Days ಇದನ್ನ ಕಂಟಿನ್ಯೂಸ್ ಆಗಿ ಮಾಡಿ ಸ್ವಲ್ಪ ನಿಮ್ ವೇಟ್ ಚೇಂಜಸ್ ಅಲ್ಲಿ ಅಥವಾ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗ್ಬೋದು ಅಂತ ನಾ ಹೇಳ್ತಾ ಇದ್ದೀನಿ.
Apple. B. B. C. E.
ಹಾಗೆ ನಿಮ್ಮನ್ನ ಇಷ್ಟಪಡೋ ಜನ ನೀವು ಯಾವುದೇ ತರ ಇರ್ಲಿ, ಯಾವುದೇ ಶೇಪಲ್ಲಿ ಇರ್ಲಿ, ಯಾವುದೇ ಸೈಜಲ್ಲಿ ಇರ್ಲಿ ಇಷ್ಟಪಡ್ತಾರೆ, ನಿಮ್ ಜೊತೆ ಜೀವನ ಮಾಡ್ತಾರೆ ಅಂತ ನಾ ಹೇಳ್ತಾ ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳ್ದೆ ನಿಮಗೆ ಮಾಡ್ಬೇಕು ಅಂತಂದ್ರೆ at least some changes in your life ಬೇಕು ಅಂತ ಆದ್ರೆ ಈ ತರ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದೀನಿ. ಸೊ ಗಾಯ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ, ನಿಮ್ಗೆ ಹೆಲ್ಪ್ಫುಲ್ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಗಾಯ್ಸ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಕೊನೆ ಮಾಡ್ತಾ ಇದ್ದೀನಿ. Thank you, bye bye, take care.